Crush at first sight ಬೇಜಾನ್ ಆಗ್ತಾ ಇರ್ತದೆ. ಅಲ್ಲ, ನಾನು ಲವ್ ಅಟ್ ಫಸ್ಟ್ ಸೈಟಲ್ಲಿ ನಂಗೆ ಅಷ್ಟು ನಂಬಿಕೆ ಇಲ್ಲ.
ಓಕೆ.
ಯಾಕೆಂದ್ರೆ ಇವಾಗ ಜಾಸ್ತಿ ನೀವು ಅಬ್ಸರ್ವ್ ಮಾಡಿ, love at first sight, divorce at first fight ಹಂಗಾಗ್ಬಿಟ್ಟಿದೆ.
Okay, fine.
ಪಟ್ಟಂತ ಏನೋ ನೋಡಿದ ತಕ್ಷಣ ಏನೋ ಆಕರ್ಷಣೆ ಮದುವೆ ಆಗ್ಬಿಡ್ತಾರೆ, ಎಲ್ಲ ಆಗ್ಬಿಡ್ತಾರೆ. ಆಮೇಲೆ ಒಂದೇ ಒಂದು ಸಣ್ಣ ಜಗಳ, ಹೋಗಲೇ ಹೋಗಲ್ಲ ಅಂತ ಮಾತಾಡ್ಕೊಂಡು ಏನು ನೆನ್ಮನೆ ಹೋಗಿ ಬಂದಿರ್ತೀವಿ ಮದುವೆಗೆ, ಇಲ್ಲಿ ಬರ್ಲಿಲ್ವಾ, ಅವಳು ಬರ್ಲಿಲ್ವಾ, ಇವ್ನು ಬರ್ಲಿಲ್ವಾ, ನಾನು separate state, we are divorced ಅಂತಾರೆ. ಇದು ಏನಯ್ಯ ಇದು, ಇದಕ್ಕೊಂದು ಬೆಲೆನೇ ಇಲ್ವಾ ಸಂಬಂಧಕ್ಕೆ ಅಂತ ಅನ್ಸ್ಬಿಡುತ್ತೆ.
Okay.
ಸೊ ಹಾಗಾಗಿ ನನಗೆ ಅಷ್ಟು ನಂಬಿಕೆ ಇಲ್ಲ ಲವ್ ಅಟ್ ಫಸ್ಟ್ ಸೈಟಲ್ಲಿ. ಯಾಕೆಂದ್ರೆ ಅದು ಅಷ್ಟು ಬೇಗ ಆಗೋದು ಅಲ್ವೇ ಅಲ್ಲ ಅದು.
ಓಕೆ, ಯಶಸ್ವಿನಿ ಅವರು?
ನನಗೂ ಅಷ್ಟೇ, ಲವ್ ಅಟ್ ಫಸ್ಟ್ ಸೈಟಲ್ಲಿ ಖಂಡಿತ ನಾನು ನಂಬೋದೇ ಇಲ್ಲ.
ಹಾಗಾದ್ರೆ ಇವರು ಲವ್ ಎಟ್ ಫಸ್ಟ್ ಸೈಟ್ ಅಲ್ವಾ?
ಇಲ್ಲ, ಖಂಡಿತ ಇಲ್ಲ.
ಯಾವುದೇ ಕಾರಣಕ್ಕೂ ಇಲ್ಲ. ಇಲ್ಲ, ಫಸ್ಟು ಇವಳು ಪರಿಚಯ ಆದಾಗ ನಮಗೆ ನಾವಿಬ್ರು ರಿಲೇಷನ್ಶಿಪ್ಪಲ್ಲಿ ಇದ್ವಿ.
ಇಲ್ಲ. ಓಕೆ.
ಅಂದರೆ ನಾನು ನನ್ನ ಗರ್ಲ್ ಫ್ರೆಂಡ್ ಜೊತೆ, ಇವಳು ಇವಳು ಬಾಯ್ ಫ್ರೆಂಡ್ ಜೊತೆ.
Hmm it's like a cinema story ಇದಾಗಿದೆ.
so ಇದು ನಾನು ಅದನ್ನೇ ಹೇಳಿದ್ದು. ಆಮೇಲೆ ಇಬ್ಬರದು ಬ್ರೇಕಪ್ ಆಯಿತು. ಇಬ್ರು ಒಬ್ರಿಗೊಬ್ರು ಕುತ್ಕೊಂಡು ಸಾಂತ್ವನ ಕೇಂದ್ರದಲ್ಲಿ ಸಿಕ್ಕಿದ್ವಿ ನಾವು.
ಓಕೆ.
ಅಂದರೆ ಒಬ್ರಿಗೊಬ್ರು ನಾವೇ ಏ ಹೋಲಿ ಬಿಡಿ ಅಂತ ತಲೆ ಕೆಡ್ಸ್ಕೊಬೇಡ, ತಲೆ ಕೆಡ್ಸ್ಕೊಬೇಡ, ನಾನಿದ್ದೀನಿ ನಾನಿದ್ದೀನಿ ಅಂತ ಒಬ್ರಿಗೊಬ್ರು ಕನ್ಸೋಲ್ ಮಾಡ್ತಾ ಇದ್ದಿದ್ದು. ನಂಗೆ ಏನೋ ಹಂಗೆ ಕ್ಲೋಸ್ ಆಗಿ ಒಬ್ರಿಗೊಂಡ್ರೆ ಒಬ್ರಿಗೆ ಇಷ್ಟ ಆಗಿ, ಪರವಾಗಿಲ್ಲ ಇವಳು ಇಷ್ಟೊಂದು ಸಮಾಧಾನ ಮಾಡ್ತಾರಲ್ಲ, ಆಯ್ತು ಇವಳೇ ಮದುವೆ ಆಗೋಣ, ಚೆನ್ನಾಗಿ ಅರ್ಥ ಮಾಡ್ಕೊಂಡು ಹೇಳೋಣ ನನಗೂ ಅನ್ನಿಸ್ತು.
Okay.
ಅವಳಿಗೂ ಅನ್ಸಿರ್ಬೋದು, ಇಂಥವನ್ನ ಬಿಟ್ಟರೆ ಏನು ಸಿಗಕ್ಕೆ ಚಾನ್ಸೇ ಇಲ್ಲ.
Okay, according to you people, love, ಪ್ರೀತಿ ಅಂದ್ರೆ ಏನು? ಒಂದ್ ಲೈನಲ್ಲಿ ಹೇಳಿ ನೋಡೋಣ.
ಹೇಳಮ್ಮ ನೋಡೋಣ.
ಪ್ರೀತಿ ಅಂದ್ರೆ ನನ್ ಗಂಡ.
ವಾವ್, ನೀವು?
ಪ್ರೀತಿ ಅಂದ್ರೆ ಅವಳು ಹೇಳಿರೋದ್ರಿಂದ ಈಗ ಮನೆಗೆ ಊಟ ಹಾಕಲ್ಲ. ಪ್ರೀತಿ ಅಂದ್ರೆ ನನ್ನ ಹೆಂಡತಿ ಅವಳು. ಪ್ರೀತಿ ಅಂದ್ರೆ ನನ್ನ ಹೆಂಡತಿ.
ನನಗೇನು ಅಂತಂದ್ರೆ, ಸಿ ಲವ್ ಆಗುತ್ತೆ, ಪಾಸ್ಟ್ ಲೈಫ್ ಅದೆಲ್ಲ ಇದ್ದೇ ಇರುತ್ತೆ. ಬಟ್ ಮದ್ವೆ ಆದ್ಮೇಲೆ ಸಾಯೋವರೆಗೂ ನನ್ನ ಗಂಡನ ಜೊತೆನೇ ಇರೋದು ನನಗೆ ಪ್ರೀತಿ.
ಅಂದ್ರೆ ಒಬ್ರನ್ನೇ ಮತ್ತೆ ಮತ್ತೆ ಪ್ರೀತಿಸೋದು ಅಂತೀರಾ?
ಹೌದು ಹೌದು, ಮತ್ತೆ ಮತ್ತೆ ಪ್ರೀತಿಸೋದು, ಅವ್ರ ಮೇಲೇನೆ ಬೇಜಾರ್ ಮಾಡ್ಕೊಳ್ಳೋದು, ಅವ್ರ ಮೇಲೇನೆ ಪ್ರೀತಿ ಹುಟ್ಟೋದು.
ಅಂದ್ರೆ ಒಬ್ಬ ಮನುಷ್ಯನ ಮಾನಸಿಕವಾಗಿ ಹಿಂಸೆ ಕೊಟ್ಟು ಹೆಂಗೆಲ್ಲ ಗೋಳಕ್ಕೆ ಹೋಗೋದು ಅಂತ ಅದನ್ನ ಪ್ರೀತಿ ಅಂತ.
ಅದು ಮಾನಸಿಕನಾ? ಹಾ, ನನಗೆಂತ ಗೊತ್ತಾ, ಇದೇ ಬೇಜಾರಾಗೋದು ಎಲ್ಲ ಗಂಡ್ ಮಕ್ಳಲ್ಲೂ ಆಯ್ತಾ.
ಇದು ಹೊಸ ಡೆಫಿನೇಷನ್.
ಲವ್ ಮಾಡ್ಬೇಕಾದ್ರೆ ಏನೇ ಫೈಟ್ ಮಾಡ್ಲಿ, ಎಷ್ಟೇ ಪೊಸೆಸಿವ್ ಆಗಿರ್ಲಿ, ಮತ್ತೆ ವಾಪಸ್ ಬಂದು ಅವರೇ ಕನ್ಸೋಲ್ ಮಾಡ್ತಾರೆ, ಅವರೇ ಎಲ್ಲ ಮಾಡ್ತಾರೆ. ಅದೇ ಮದುವೆ ಆದ್ಮೇಲೆ ಥೂ ಇವಳು ಕಾಟ ತಡ್ಕೊಳಕ್ಕಾಗಲ್ಲ, ಮಾನಸಿಕ
ಇಲ್ಲ, ಅದೇನ್ ಗೊತ್ತಾ, ಒಂದು ನಮ್ಮ ಪೂರ್ವಜರು, ನಮ್ಮ ದೊಡ್ಡವರು ತುಂಬಾ ಒಳ್ಳೆ ಗಾದೆನೆ ಬರ್ದಿದ್ದಾರೆ. ದಿನ ಸಾಯೋಂಗ ಅಳವನ್ ಯಾರು ಅಂತ ಒಂದು ಗಾದೆ ಇದೆ. ಏನ್ ಗೊತ್ತಾ, ಒಂದೆರಡು ಸಲ ಅಲ್ಲೊಂದು ಇಲ್ಲೊಂದು ಅಮಾವಾಸ್ಯೆ ಹುಣ್ಣಿಮೆಗಾರೆ ಚಂದ, ಜಿನ್ ಬೆಳಗಾರೆ ಅದೇ ಅದು ಯಾವ ನನ್ನ ಬಂದು ಖುಷಿ ಆಗುತ್ತೆ.
ಸೊ ಯಾರು ಫಸ್ಟ್ ಪ್ರಪೋಸ್ ಮಾಡಿದ್ದು ನಿಮ್ಮಿಬ್ರಲ್ಲಿ?
ಏಳೆ
ಯಶ್.
ಚಾನ್ಸೇ ಇಲ್ಲ.
ಏಳೆ
ನೀವೇನ್ ಹೇಳ್ತೀರಾ?
ಇಬ್ರು ನಿಜ ಹೇಳ್ಬೇಕು ಅಂತಂದ್ರೆ ಯಾರು ಪ್ರಪೋಸ್ ಮಾಡಿದ್ರೆ ನಮಗ್ ಗೊತ್ತೇ ಇಲ್ಲ. ಇಬ್ಬರಿಗೂ ಪ್ರೀತಿ ಇಷ್ಟ.
ನೀವು ಮೀಟ್ ಆಗಿದೆ ಅಂದ್ರೆ ಈಗ ನಾನು ಪ್ರೀತಿ ಹುಟ್ಟಿದ್ದೆಲ್ಲಿ ಅಂತ ಕ್ವಶನ್ ಕೇಳದೆ ಬೇಡ, ನೀವೇ ಹೇಳ್ಬಿಟ್ರಿ ಸಾಂತ್ವನ ಕೇಂದ್ರದಲ್ಲಿ ಅಂತ.
ಅಲ್ಲ, ಅಂದ್ರೆ ಫಸ್ಟು ಫೇಸ್ಬುಕ್ಕಿಂದ ಸ್ಟಾರ್ಟ್ ಆಗಿದ್ದು ನಮ್ಮದು.
ಓಕೆ. ಓ, ಸೋಷಿಯಲ್ ಮೀಡಿಯಾ ಲವ್.
ಸೊ ನಾನು ಅದೇ ಹೌದೌದು, ನಾನು ತುಂಬ ಜನ ಕೇಳ್ತಾ ಇರ್ತೀನಿ, ಸೋಷಿಯಲ್ ಮೀಡಿಯಾ ಅನ್ನೋದು AK-47 ಇದ್ದಂಗೆ ಅಂತ.
ಅಂದ್ರೆ ಅದು ನೀವು ಒಬ್ಬ ಸೈನಿಕನ ಕೈಲಿ ಕೊಟ್ರೆ ದೇಶ ಕಾಯ್ತಾನೆ, ಅದೇ ಒಬ್ಬ ಉಗ್ರಗಾಮಿ ಕೈಲಿ ಕೊಟ್ರೆ ದೇಶ ಹಾಳು ಮಾಡ್ತಾನೆ. ಸೊ ಸೋಷಿಯಲ್ ಮೀಡಿಯಾ ಅನ್ನೋದು ನೋಡಿ ಮಾಡಿ ಬಳಸಿ ಅಂತ. ಸೊ ಸೋಷಿಯಲ್ ಮೀಡಿಯಾದಿಂದ ಎಷ್ಟು ಜನಕ್ಕೆ ಏನೇನು ಒಳ್ಳೇದಾಗಿದೆಯೋ ಗೊತ್ತಿಲ್ಲ, ನನಗಂತೂ ಒಳ್ಳೇದಾಯ್ತು.
ನಿಮಗೆ ಒಳ್ಳೇದಾಗಿದೆ. ಸೊ ನಿಮ್ಮ ಪ್ರೀತಿ ಹುಟ್ಟಿದ್ದು ಫೇಸ್ಬುಕ್ ಅಲ್ಲ?
ಒಳ್ಳೇದಾಯ್ತು ಅಂತ ಹೇಳಿದ್ದೆ,
ಅದು ಪಾಸ್ ಒಳ್ಳೇದಾಯ್ತು,
<laughs>
ಒಳ್ಳೇದಾಯ್ತು ಅಂತ ಹೇಳಿದ್ದು.
ನಿಜವಾಗ್ಲೂ ನಮ್ಮಿಬ್ರಿಗೂ ಒಳ್ಳೇದಾಗಿದೆ.
ಓಕೆ ಓಕೆ, ನಿಮ್ದು ಫೇಸ್ಬುಕ್ ಪ್ರೀತಿ ಅನ್ಬೋದಾ?
ಹೌದು, ಖಂಡಿತವಾಗ್ಲು. ಪ್ರೀತಿಯಲ್ಲಿ ಹುಟ್ಲಿಲ್ಲ, ಫೇಸ್ಬುಕ್ಕಲ್ಲಿ ಒಬ್ರಿಗೊಬ್ರು ಪರಿಚಯ ಆಯ್ತು. ಸೊ ನಾವು ಮದುವೆ ಆಗೋದಕ್ಕೆ ಕೆಲವೊಂದು ಕಡೆ ಈ ಮೂಲ ಅನ್ನೋದಿರುತ್ತಲ್ಲ, ಸೊ ಆ ಮೂಲ ಹುಡ್ಕೋತಾ ಹೋದ್ರೆ ಅದು ಎಲ್ಲಿ ಅಂತ ಫೇಸ್ಬುಕ್ಕಲ್ಲಿ
ಸೊ ನಿಮ್ಮ ಪ್ರೀತಿ ಹೇಗೆ ನಿಮಗೆ ಲವ್ ಆಗಿದೆ? ಪ್ರೀತಿ ಹುಟ್ಟಿದೆ ಅನ್ಸಿದ್ ಯಾವಾಗ?
ಹುಟ್ಟಿದೆ ಅನ್ಸಿದ್ಯಾ ಅವಾಗ?
ಪ್ರೀತಿ ಯಾವಾಗ ನಿಮಗೆ ಲವ್ ಆಯ್ತು? ನಿಮಗೆ ಇವ್ರ ಮೇಲೆ ಹಾ
ಲವ್ ಆಯ್ತು ಯಾವಾಗ ಅಂತಂದ್ರೆ, ಅದೇ ನಿರಂಜನ್ ಹೇಳ್ದಂಗೆ ನಮ್ಮ ಎಕ್ಸ್ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಎಲ್ಲೋ ಇವನ್ ಏನೋ ಯಾವ ಬಿಟ್ಟಾಕು, ಪಾಸ್ಟ್ ರಿಲೇಶನ್ಶಿಪ್ ಬೇಡ, ನಿಂಗೆ ಒಳ್ಳೆ ಹುಡುಗ ಸಿಗ್ತಾನೆ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾ ಇದ್ದ.
ಹ್ಮ್ ಹ್ಮ್
ಮಜಾ ಏನು ಅಂತಂದ್ರೆ ಎಸ್, ಫ್ರೆಂಡ್ಶಿಪ್ ಇಂದ.
ಫ್ರೆಂಡ್ಶಿಪ್ ಇಂದ ಸ್ಟಾರ್ಟ್ ಆಯ್ತಂತೀರಾ?
ಹೌದೌದು ಹೌದು, ಪ್ಯೂರ್ ಫ್ರೆಂಡ್ಶಿಪ್.
ಓಕೆ, ಸೊ ನಿಮ್ಮ ಲವ್ ಫೌಂಡೇಶನ್.
ಅಲ್ಲ, ಇವತ್ತಿಗೂ ನಾನು ಹೇಳ್ತೀನಿ, ನನ್ನ ಬೆಸ್ಟ್ ಫ್ರೆಂಡ್ ಯಾರು ಅಂತ ಕೇಳಿದ್ರೆ ನಾನು ಇವಳು ಅಂತಲೇ ಹೇಳೋದು.
ಹ್ಮ್ ಹ್ಮ್
ಯಾಕೆಂದ್ರೆ ಬೆಸ್ಟ್ ಫ್ರೆಂಡ್ ನನ್ನ ಮದುವೆ ಆದೆ ಅಷ್ಟೇ. ಸೊ ಹಾಗಾಗಿ ಮದುವೆ ಆದ್ಮೇಲೆ ನಾವು ಇನ್ನೂ ಫ್ರೆಂಡ್ಸ್ ಥರನೇ ಇದ್ದೀವಿ.
ಓ
ತುಂಬ ಜನ ಕೇಳ್ತಾರೆ, ಹೆಂಗ್ ಇಷ್ಟೊಂದು ಖುಷಿಯಾಗಿದ್ದೀರಾ ಅಂತ.
ಗುಡ್. ಹ್ಮ್ ಹ್ಮ್
ಅಲ್ಲ, ಒಳಗೆ ಬಂದು ನೋಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ, ಅದು ಬೇರೆ ಪ್ರಶ್ನೆ. ಆದರೂ ಅವ್ರಿಗೆ ಆನ್ಸರ್ ಮಾಡಬೇಕು ಅಂದರೆ ನಾವು ಮದುವೆ ಆದ್ಮೇಲೂ ಇನ್ನೂ ಫ್ರೆಂಡ್ಸ್ ಥರ ಇದೀವಿ. ಅದೇ ನಮ್ಮ ಸುಖ ಸಂಸಾರಕ್ಕೆ ಒಂದು ಕಾರಣ ಅಂತ ಹೇಳ್ಬೋದನೇ.
ಖಂಡಿತವಾಗ್ಲು.
ಹಾ, ಹೆಂಗ್ ಹುಟ್ಕೋತು ಅಂತ ಕೇಳ್ತೀನಿ ಅಲ್ವಾ?
ಯಾವಾಗ ಫಸ್ಟ್? ಹಾ
ಅದೇ ಅದೆಲ್ಲ ನಾವು ಇಬ್ರಿಗೂ ಒಬ್ರಿಗೊಬ್ರು ಕಷ್ಟ ತೋಡ್ಕೋತಾ ಇದ್ವಿ.
ಹ್ಮ್
ಆಮೇಲೆ ಇವನ್ ಹೇಳೋದು ನನಗಿಷ್ಟ ಆಗ್ತಾ ಇತ್ತು, ನಾನು ಹೇಳೋದು ಇವ್ನಿಗೆ ಇಷ್ಟ ಆಗ್ತಾ ಇತ್ತು. ಆಮೇಲೆ ನಮ್ಮಿಬ್ರು ಕಂಪನಿ ನಮ್ಮಿಬ್ರಿಗೂ ಇಷ್ಟ ಆಗ್ತಾ ಇತ್ತು.
ಹ್ಮ್
ಸೊ ಒನ್ ಫೈನ್ ಡೇ ಅದೇ ಗೊತ್ತಿಲ್ದೇನೆ ಇಲ್ಲ
ಯಾರು I love you ಹೇಳಿದ್ದು?
ಆತ ಯಾವುದು ಹೇಳ್ಕೊಂಡೇ ಇಲ್ಲ, ನಾವು ಹೇಳ್ಕೊಂಡೇ ಇಲ್ಲ.
ಹೇಳಲೇ ಇಲ್ವಾ ನೀವು?
ಯಾವಾಗ ತುಂಬಾ ಅಂತಂದ್ರೆ
ಮಿಸ್ ಮಾಡ್ಕೊಂಡಾಗ ಹೇಳಿದ್ದೆ ಆ್ಯಕ್ಚುಲಿ.
ಮಿಸ್ ಮಾಡ್ಕೊಂಡಾಗ.
ಓಕೆ,
ಅಂದರೆ ಎಲ್ಲ ಗೊತ್ತಾಯ್ತು, ಇವಳು ಡೈರೆಕ್ಟಾಗಿ ಮದುವೆ ಆಗೋಣ ಅಂತ ಕೇಳ್ಬಿಟ್ಲು.
ಓಕೆ.
ನಾನೇ ಆಗಲ್ಲ ಕಣೆ, ಇವಾಗ ತಾನೇ ನಾನೊಂದು ರಿಲೇಷನ್ಶಿಪ್ ಆಚೆ ಬಂದೀನಿ, ಸಾವಾಸನೆ ಬೇಡ, ಇದು ಫ್ರೆಂಡ್ಶಿಪ್ಪಲ್ಲಿ ಚೆನ್ನಾಗಿದ್ದೀವಿ, ಅಟ್ಲೀಸ್ಟು ಖುಷಿಯಾಗಿದ್ದೀವಿ, ಬಿಟ್ಬಿಡು ಅಂದೆ.
ಹ್ಮ್
ಆಮೇಲೆ ಇವಳು ಒಂದು ಸ್ವಲ್ಪ ದಿನ ಮಾತಾಡಲಿಲ್ಲ.
ಹ್ಮ್
ಆಮೇಲೆ ಅವಾಗ ಆ್ಯಕ್ಚುಲಿ I think ಅದೇ ಅಂತ ಕಾಣುತ್ತೆ, ರಿಯಲೈಸ್ ಆಗಿದ್ದು ಅವಾಗಲೇ ಅಂತ ಕಾಣುತ್ತೆ.
ನಮಗ್ ಗೊತ್ತಾಗಿದ್ದು
ಹ್ಮ್
ಓ ಇಲ್ಲ,
ಯಾವಾಗ ಅಂತಂದ್ರೆ, ನಾವು ಒಂದು ಊರಿಗೆ ಹೋಗಿದ್ವಿ, ಕೂರ್ಗಿಗೆ.
ಓಕೆ.
ಕೂರ್ಗಿಗೆ ಹೋಗಿ ಅಲ್ಲಿ 4 ದಿನ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅದು ಎಂತ ಅಂದ್ರೆ ನಮ್ದೊಂಥರ ಅದೇ ನಾವು ನಿರಂಜನ್ ಹೇಳಿದಾಗ ಒಂದು ಫಿಲಮ್ ತೆಗಿಬೋದು.
ಹ್ಮ್
ನಮ್ಮ ಮನೇಲಿ ಗೊತ್ತಿಲ್ಲದೆ ಏನು ನಾನೊಂದು ವರ್ಕ್ಶಾಪ್ಗೆ ಹೋಗಿದ್ದೆ, ಅದನ್ನ ಮುಗಿಸ್ಕೊಂಡು ನಾನು ಡೈರೆಕ್ಟಾಗಿ ನಿರಂಜನ್ಗೆ ಹೇಳಿದೆ, ತುಂಬ ದಿನ ದಿನ ಕೇಳ್ತಾ ಇದ್ವಿ ಟ್ರಿಪ್ ಹೋಗೋಣ ಟ್ರಿಪ್ ಹೋಗೋಣ ಅಂತ, ಬಾ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗಿದ್ದು. ಅದು ಸುಮ್ಮನೆ ಏನೋ ಲಾಂಗ್ ಡ್ರೈವು ಅಂತ ಹೋಗಿದ್ದು. ಮೈಸೂರಿಗೆ ಹೋದ್ವಿ, ಮೈಸೂರಿಂದ ಕೂರ್ಗಿಗೆ ಹೋಗಿ ನಮಗೆ ಗೊತ್ತಿಲ್ಲ ಕೂರ್ಗಿಗೆ ಬಂದಿದ್ದೀವ ಅಂತ ಬಿಡಿ. ಸರಿ ಆಯ್ತು ಬರೋದು ಬಂದಿದ್ದೀವಿ. ಇವನಿಗೂ ಸಿಕ್ಕಾಪಟ್ಟೆ ಟ್ರಾವೆಲ್ ಮಾಡೋದಂದ್ರೆ ಸಿಕ್ಕಾಪಟ್ಟೆ ಇಷ್ಟ.
ಬೇರೆ ಹುಡುಗರ ಥರ ಇವನಲ್ಲ. ಓ ಏನೋ ಒಂದು ಹುಡುಗಿನ ಕರ್ಕೊಂಬಂದ್ರೆ ಎಲ್ಲೋ ಆ ಥರ ಇಲ್ಲ. ಈ ವ್ಯಕ್ತಿ ಏನಂತಂದ್ರೆ ಎಲ್ಲಾದ್ರೂ ಒಂದು ಜಾಗಕ್ಕೆ ಬಂದಿದ್ದೀವಿ ಅಂದ್ರೆ ಒಂದು ವಾಟರ್ ಫಾಲ್ಸ್ಗೆ ಹೋಗೋಣ, ಒಂದು ದೇವಸ್ಥಾನಕ್ಕೆ ಹೋಗೋಣ, ಟ್ರಾವೆಲ್ ಫ್ರೀಕು.
ಟ್ರಾವೆಲ್ ಫ್ರೀಕರ್ ಇವರು.
ಹೌದೌದು.
ಸೊ ಆ ಥರ ನಾನು ಎಲ್ಲ ಕಡೆ ಕರ್ಕೊಂಡು ಹೋದ. ಆಮೇಲೆ ಅವಾಗ ಇನ್ನೂ ಬೇರೆ ಬೇರೆ ಕತೆಗಳೆಲ್ಲ ಒಬ್ರಿಗೊಬ್ರು ಶೇರ್ ಮಾಡಿಕೊಂಡು ಅಲ್ಲೊಂದು ಫೈಟ್ ಆಗಿ ಆಮೇಲೆ ವಾಪಸ್ಸು ಸರಿ ಆಯಿತು, ಆಗಿದ್ದಾಯ್ತು, ಇನ್ನೊಂದು ಒಂದು ತಿಂಗಳು ಹಾಗೆ ಮಾತು ಬಿಟ್ಬಿಡೋಣ, if in case ನಮ್ಮಿಬ್ಬರಿಗೂ ಮತ್ತೆ ಆ ಪ್ರೀತಿ ಇದೆ, ಮಿಸ್ ಮಾಡ್ಕೋತಾ ಇದೀವಿ ಅಂತ ಅನ್ಸಿದ್ರೆ
ಅಂದ್ರೆ ಇದೊಂಥರ ಏನು ಕಂಡೀಷನ್ ಬ್ರೇಕಪ್ ನೀವೇ ಮಾಡ್ಕೊಂಡ್ರ?
ಅಲ್ಲ, ಬ್ರೇಕಪ್, ಟೆಂಪ್ರರಿ ಬ್ರೇಕಪ್ ಏನು
ಟೆಂಪರರಿ ಬ್ರೇಕಪ್ ಅದು?
ಟೆಂಪ್ರರಿ ಬೇಕಪ್ಪ.
ಅಂದ್ರೆ, ಸಿ ಇವಾಗ ಮದುವೆ ಅಂತ ಬಂದಾಗ I was not ready.
ಹಾ.
Not because ಅವಳೇನೋ ನನ್ಗೆ ಸರಿ ಇಲ್ಲ ಹಂಗೆ ಹಿಂಗೆ ಅಂತಲ್ಲ, ಮದುವೆ ಅನ್ನೋ ಕಾನ್ಸೆಪ್ಟ್ ಮೇಲೆ ನನಗೆ ನಂಬಿಕೆ ಹೊಟ್ಟೋಗಿತ್ತು. ಯಾಕೆಂದ್ರೆ ಎಲ್ಲ ಮದುವೆ ಆಗ್ಬೇಕು ಅಂತಾನೆ ಎಲ್ಲದು ಎಫೆಕ್ಟ್ ಆಗಿತ್ತು ಅನ್ನೋಕ್ಕಿಂತ ಅದು ಆಗಿತ್ತು, ಸುತ್ತಮುತ್ತ ನೋಡ್ತಾ ಇದ್ವಿ, ಬೇಡ ಚೆನ್ನಾಗಿದೀವಲ್ಲ, ಆರಾಮ ಖುಷಿಯಾಗಿದೀವಲ್ಲ ಅಂತ ಹಂಗೆ.
ಪ್ರೀವಿಯಸ್ ರಿಲೇಶನ್ಶಿಪ್ ಅಷ್ಟೊಂದು ಎಫೆಕ್ಟ್ ಆಗಿತ್ತಾ?
ಆಮೇಲೆ ಯಾವಾಗ ನಾವೇ ಮಾತಾಡ್ಕೊಂಡ್ವಿ, ಆಯ್ತು ಒಂದು ತಿಂಗಳು ಮಾತು ಬಿಟ್ಬೋಣ. ಮಾತು ಬಿಟ್ಟು ಅದಾದ್ಮೇಲೆ ಇನ್ನೂ ನಮ್ಮಿಬ್ಬರಿಗೂ ಒಬ್ರಿಗೊಬ್ರು ಲೈಫಲ್ಲಿ ನಿನ್ನ ಅಸ್ತಿತ್ವ ನನಗೆ ಬೇಕು, ನನ್ನ ಅಸ್ತಿತ್ವ ನಿನಗೆ ಬೇಕು ಅಂತ ಅನ್ಸಿದ್ರೆ, ಆ ಥರ ಎಲ್ಲ ಆದ್ಮೇಲೆ ನಿಜವಾಗ್ಲೂ ಮದುವೆ ಆಗೋಣ ಅಂತ ಮನ್ಸಲ್ಲಿ ಬಂದ್ರೆ ಮಾತಾಡೋಕೆ ಸ್ಟಾರ್ಟ್ ಮಾಡೋಣ, ಇಲ್ಲ ಅಂದ್ರೆ 1 month 1 month
ಆ ಬ್ರೇಕಪ್ ಟೈಮ್ ಅಂದ್ರೆ 1 ಮಂತಾ? ನೀವು ಎಷ್ಟು? 1 month
1 month ಇಲ್ಲ, ಓನ್ಲಿ 4 ಡೇಸ್.
ಅಷ್ಟಕ್ಕೆ ನಿಮಗೆ ರಿಯಲೈಸ್ ಆಗೋಯ್ತಾ?
ಹಾಂ
So we are in love,
ಆಯ್ತು ಆಯ್ತು ಆಯ್ತು.
ಹಾಂ
love ಅಲ್ಲಿ ನೀವಿಬ್ರು ಬಿದ್ಬಿಟ್ಟಿದ್ದೀರಾ.
Yeah, I was in kind of forcible love.
Possible.
Yashaswini ನೋಡಿ.
ಇಲ್ಲ ಇಲ್ಲ, ನಿಜವಲ್ಲ ಅವಾಗಲೇ ಗೊತ್ತಾಯ್ತು ನನಗೆ. ಒಂದು ತಿಂಗಳು ಮಾತಾಡೋದು ಬೇಡ ಅಂತ ಅನ್ಕೊಂಡಿದ್ದು, 4 ದಿನಕ್ಕೆ ಸಾಕಾಗೋಯ್ತು. ಏಯ್ ಆಗಲ್ಲ ಗುರು, ಒಂಥರ ಅದೇನೋ ಒಂಥರ ಪ್ರಪಂಚ ಎಲ್ಲ ಮಂಕಾದಂಗೆ ಆಗೋಯ್ತು, ಏನೋ ಎಲ್ಲ ಬಿರುಗಾಳಿ ಎಲ್ಲ ಬೀಸ್ತಾ ಇತ್ತು, ಬರಡು ಭೂಮಿ ಆದಂಗೆ ಆಯ್ತು, ಏನೋ
ಹೆಂಗ್
ಓ ಮೈ ಗಾಡ್, ಯಾವ ಹಾಡು ನೆನ್ಪು ಬಂತು ನಿಮಗೆ
ನೀರೆಲ್ಲ ಬತ್ತದಂಗೆ ಏನೇನೋ ಫೀಲು,
ನೀವು
ಅವಾಗ?
ಏನ್ ವಿಧಿ ವಿಪರೀತ ಅಂತ ಆ ಥರ ಏನೇನೋ ಆಗೋಗಿ.
ಯಾವುದು ನಿಮ್ದೊಂದು?
ನಾನು ಶೂಟಿಂಗಲ್ಲಿದ್ದೀನಿ, ಯೂಶಲಿ ಶೂಟಿಂಗಲ್ಲಿ ಇದ್ದಾಗ ನನ್ನಷ್ಟು ಜೋವಿಯಲ್ಲಿ ಯಾರೂ ಇರಲ್ಲ, ಎಲ್ಲಾರು ನಗಿಸ್ತಾ ಇರ್ತೀನಿ, ಭಯಂಕರ ಮಾತಾಡ್ತಾ ಇರ್ತೀನಿ.
ಹೌದು
ಅವತ್ತು ಶೂಟಲ್ಲಿದ್ದೆ, ಯಾವುದೋ ಒಂದು ಶೋ ಮಾಡ್ತಾ ಇದ್ದೆ, ಪುಟಾಣಿ ಪಂಟ್ರನ ಯಾವುದೋ ಒಂದು ಸುವರ್ಣಾಗ ಒಂದು ಶೋ ಮಾಡ್ತಾ ಇದ್ದೆ.
ಮಿಲನ್ ಹಾಂ ಪಂಚು.
ಅವಾಗ ಫುಲ್ ಜನ ಇದ್ದಾರೆ, ಎಲ್ಲ ಇದ್ದಾರೆ, ನಾನು ಮಾತಾಡ್ತಾ ಇದೀನಿ, ಬಟ್ ಸ್ಟಿಲ್ ಅಷ್ಟು ಜನ, ಅಷ್ಟು ಶೂಟಲ್ಲಿ ಗೊತ್ತಿಲ್ಲ ನಿಮ್ಗೆ ಎಷ್ಟು ಜನ ಇರ್ತಾರೆ ಆ ಸೆಟ್ಟಲ್ಲಿ, ಅಷ್ಟು ಜನ ಇದ್ರು ನನಗೆ ಒಂಥರ ಒಂಟಿತನ ಕಾಡ್ತಾ ಇದೆ, ಏನೋ ಆಗ್ತಾ ಇದೆಯಲ್ಲ ನನಗೆ ಮಾನಸಿಕವಾಗಿ ಯಾಕೋ ಬಹಳ ಸಮಸ್ಯೆ ಆಗ್ತಾ ಇದೆ ಅಂದ್ಬಿಟ್ಟು then I realise, I think this is love, okay ಹಾಗೆ ಬೋಣ, ಮದುವೆ ತಾನೆ ಆಗೋಣ ಅಂತ.
ಹೌದೌದು.
ಬಟ್ ಏನು ಅಂದ್ರೆ
ಇವರಿಗೆ ಶೂಟಿಂಗ್ ಸ್ಪಾಟ್ ಅಲ್ಲಿ ರಿಯಲೈಸ್ ಆಯ್ತು, ನಿಮಗೆ?
ನನಗೂ ಅಷ್ಟೆ. ನಾನು ಮನೆಯಲ್ಲಿ ಡ್ಯಾನ್ಸ್ ಕ್ಲಾಸು ಹಾಗೆ ಹಾಗೆ ಅಂತೆಲ್ಲ ಇರ್ತಿದ್ದೆ. ಆಮೇಲೆ ಮೋರ್ ಓವರ್ ನಾವು ವಾಟ್ಸಪ್ನ ಬ್ಲಾಕ್ ಮಾಡ್ಕೊಂಡ್ಬಿಟ್ಟಿದ್ವಿ. ಹಾಗೆ ನಾವಿಬ್ರು ಒಂದು ಪ್ರೈವೇಟ್ ಆ್ಯಪ್ನ
ಇದು ಯಾವಾಗ ಅಂದಾಜು, ಯಾವ ಇಸ್ವಿಯಲ್ಲಿ?
ಇಸ್ವಿನ 15, 16.
2016ರಲ್ಲಿ 15-16.
ಓಕೆ.
ಸೊ ನಮ್ಮಿಬ್ರದ್ದು ಒಂದು ಆ್ಯಪ್ ಇತ್ತು, ನಾವಿಬ್ರು ಬರೀ ಚಾಟ್ ಮಾಡೋವಂಥದ್ದು, ಒಂದು ಟ್ಯಾಂಗೋ ಅಂತ ಆ್ಯಪ್ ಇತ್ತು.
ಆ ಥರನು.
ಹಾಂ, ಸೊ ಅದ್ರಲ್ಲಿ ನಾವಿಬ್ಬರು ಚಾಟ್ ಮಾಡೋದು.
ಅದನ್ನೆಲ್ಲ ಬ್ಲಾಕ್ ಮಾಡ್ಕೊಂಡ್ಬಿಟ್ಟಿದ್ದೆ. ಯಾಕಂದ್ರೆ ಏನು ಟೆಸ್ಟ್ ಮಾಡಬೇಕು ಹಾಗೆ ಹೀಗೆ ಅಂತ.
ಟೆಸ್ಟ್ ಮಾಡ್ಬೇಕಿತ್ತು ನೀವು.
ಆಮೇಲೆ ಪ್ರತಿ ಸರಿನೂ ಅಷ್ಟೇ, ಎವ್ರಿ ಟೈಮ್ ಮೊಬೈಲ್ ಎತ್ಕೊಂಡಾಗ ಏನಾದ್ರು ಮೆಸೇಜ್ ಬಂದಿದೆ, ಬ್ಲಾಕ್ ರಿಮೂವ್ ಮಾಡೋದು, ಲಾಸ್ಟ್ ಇನ್ ಯಾವಾಗ ಅಂತ ನೋಡೋದು, ಏನಾದ್ರು ಮೆಸೇಜ್ ಕಳ್ಸಿದಾನ ಅಥವಾ ಕಾಲ್ ಮಾಡಿದಾನ.
ಅಲ್ಲ, ನೀವು ಸಿನಿಮಾದಲ್ಲೆಲ್ಲ ನೋಡ್ತೀರಲ್ಲ, ಸೇಮ್ ಸೀನೆ ಟೈಪ್ ಮಾಡೋದು, ನೇನ್
ಏನ್ ಸಿನಿಮಾ ಕಾಪಿ ಮಾಡಿದ್ರ ಅಥವಾ ನಿಮ್ಮಲ್ಲೇ ಹುಟ್ಕೊಂಡಿತ್ತ ಆ ತರದ್ದೆಲ್ಲ ಕ್ರಿಯೇಟಿವಿಟಿಗಳು?
ನಮ್ಮಲ್ಲೇ ಉಟ್ಕೊಂಡಿರೋದು.
ಸಿ ಏನ್ ಗೊತ್ತಾ, ಎಲ್ಲ ಈ ಥರ ಜನರಲ್ ಆಗಿ ಹುಟ್ಕೊಂಡಿರೋ ಸೀನ್ಗಳನ್ನ ಸಿನಿಮಾಲ್ ಹಾಕೋದು. ಸೊ ಅದು ನಾವು ನೋಡ್ಬೇಕಾದ್ರೆ ಯಾವ ನನ್ನ ಮಗ ಅಂತ ನಿಂಗೆ ಅನ್ಕೊಂತ ಇದ್ವಿ, ಬಟ್ ನಮ್ಮ ಲೈಫಲ್ಲಿ ಅದಾಯ್ತಲ್ಲ ಅಂತ ವಿಚಿತ್ರ ಅನ್ಸುತ್ತೆ.
ಸೊ ನೀವು ಲೆವೆಲ್ ಇದ್ದಾಗ ಅದೆಲ್ಲ ರೀಕ್ರಿಯೇಟ್ ಆದಾಗ, ರೀಕ್ರಿಯೇಟ್ ಅನ್ನೋದಕ್ಕಿಂತ ನೀವೇ
Of course full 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 message type ಮಾಡಿ ಇನ್ನೇನು ಸೆಂಡ್ ಅಂತ ಒತ್ತಕ್ಕೆ ಬೇಡ, ಮಾತಾಡ್ಕೊಂಡಿದೀವಿ ತಾನೆ ಒಂದು ತಿಂಗಳು, ನೋಡೇ ಬೇಡ ಅಂದ್ಬಿಟ್ಟು ಎಲ್ಲ ಡಿಲೀಟ್ ಮಾಡೋದು.
ಸರಿ, ಬೇಡ.
ಸೊ ಯಾರು ಫಸ್ಟ್ ಮೆಸೇಜ್ ಮಾಡಿದ್ದು, ಯಾರು ವಿನ್ ಆಗಿದ್ದು?
ಆ್ಯಕ್ಚುಲಿ ನಾನೇ ಮೆಸೇಜ್ ಮಾಡಿದ್ದು ಆಗ್ತಾ ಇಲ್ಲ ಅಂತ.
ಇವಳೆ.
ಇವನು ಈ ಸೈಡ್ ನನ್ನ ಕೈಯಲ್ಲೂ ಆಗ್ತಾ ಇಲ್ಲ, ವಾ ಬೇಗ ಮೀಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಮೀಟ್ ಮಾಡಿ then ಇಲ್ಲ ಇದು ಯಾಕೋ.
ನಾನು ಪ್ರತಿಯೊಬ್ಬರಿಗೂ ಅದನ್ನೇ ಹೇಳ್ತೀನಿ.
ಇಂತಹ ಮತ್ತಷ್ಟು ಮಾಹಿತಿ ಹಾಗೂ ಸುದ್ದಿಗಾಗಿ Vishwavani TV special like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.